ಸೊ ಹಾಗಾಗಿ ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಒಂದಿಷ್ಟು ಹವಾವನ್ನ ಇಟ್ಟಿದ್ದಾರೆ, ಅದು ಕೂಡ ಗಮನಿಸಬೇಕಾಗಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಹವಾ, ರಕ್ಷಿತಾ ಗೆದ್ದೆ ಗೆಲ್ತಾಳೆ ಅಂತಿರುವಂತ ರಕ್ಷಿತಾ ಅಭಿಮಾನಿಗಳು. ಹೇಗಿತ್ತು 16 ವಾರಗಳ Rakshita Shetty ಬಿಗ್ ಬಾಸ್ ಜರ್ನಿಯಲ್ಲಿ? ವ್ಯಕ್ತಿತ್ವದ ಆಟದಲ್ಲಿ ರಕ್ಷಿತಾ ಶೆಟ್ಟಿಗೆ ಒಲಿಯುತ್ತಾ ಗೆಲುವು. ಬಿಗ್ ಬಾಸ್ 12ರ ಗ್ರ್ಯಾಂಡ್ ಫಿನಾಲೆಗೆ ಕೌಂಟ್ ಡೌನ್. ಬಿಗ್ ಬಾಸ್ 12ರ ವಿನ್ನರ್ ಆಗ್ತಾರಾ Rakshita Shetty? ಎಸ್, ಇದು ಕೂಡ ಒಂದು ಪ್ರಶ್ನೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಅನ್ನುವಂಥದ್ದೇನಿದೆಯಲ್ಲ, ಇದು ವ್ಯಕ್ತಿತ್ವಗಳ ಆಟ. ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಅವರ ಹವಾ ಯಾವ ರೀತಿಯಾಗಿದೆ, ಗಿಲ್ಲಿಯ ಹವಾ ಯಾವ ರೀತಿಯಾಗಿದೆಯಲ್ಲ, ರಕ್ಷಿತಾ ಅವರ ಹವಾವು ಕೂಡ ಹಾಗೆ ಇದೆ. ರಕ್ಷಿತಾ ಅವರ ಕಾಂಟ್ರಿಬ್ಯೂಷನ್ನು ಕೂಡ ತುಂಬಾ ಇದೆ. ಬಹಳ ಸಾರಿ ಮನೆಗೆ ಹೋದ್ರು, ಮನೆ ಹೊರಗೆ ಬಂದರು, ಒಳಗೋದ್ರು ಅವರು 3 ಸಾರಿ. ಯಾಕಂದ್ರೆ ಈ ಸೀಸನಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಹೊರಗೋಗಿ ಒಳಗೆ ಬಂದಂಥ ಸ್ಪರ್ಧಿ ಅಂತಂದ್ರೆ ಇವರೇ ಮೋಸ್ಟ್ಲಿ. ಯಾಕೆ ಅಂತಂದ್ರೆ ಮೊದಲೇ ದಿನಾನೇ ಎಂಟ್ರಿ ಕೊಡ್ತಾರೆ. ಈ ಮನೆಯಲ್ಲಿ ಯಾರು ಅರ್ಹರು ಇದ್ದಾರೆ ಅನ್ನುವಂಥ ಬಂದಂಥ ಸಂದರ್ಭದಲ್ಲಿ ರಕ್ಷಿತಾ ಅವರಿಗೆ ಅರ್ಹರು ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೊರಗಡೆ ಹಾಕ್ತಾರೆ. ಅದಾದ ನಂತರ ಅವರು ಒಂದು ವಾರ ಸೀಕ್ರೆಟ್ ರೂಮಲ್ಲಿ ಇರ್ತಾರೆ, ಮತ್ತೆ ಎಲಿಮಿನೇಷನ್ ಆಗ್ತಾರೆ. ಇಬ್ಬರೂ ಕೂಡ ಇಲ್ಲಿ ಧ್ರುವಂತ್ ಮತ್ತೆ ರಕ್ಷಿತಾ ಇಬ್ಬರೂ ಕೂಡ ಒಂದೇ ರೂಮಲ್ಲಿ ಇರ್ತಾರೆ. ಅಲ್ಲೂ ಕೂಡ ಒಂದಿಷ್ಟು ಸಿಕ್ಕಾಪಟ್ಟೆ ಕೋಪ, ಜಗಳ, ರಂಪಾಟ ಅಲ್ಲೂ ಕೂಡ ಆಗುತ್ತೆ. ಅಂತಂದ್ರೆ ನಿಜವಾಗ್ಲೂ ಕೂಡ ವ್ಯಕ್ತಿತ್ವಗಳ ಆಟ ಅಂತ ಬಂದಾಗ ರಕ್ಷಿತಾ ಅವರು ಗೆಲ್ಲಲೇಬೇಕಾಗಿರುವಂಥದ್ದು. ಅವರಿಗೆ ಆ ತಾಕತ್ತಿದೆ ರೀ. ನಿಜವಾಗ್ಲೂ ಕೂಡ ಮನುಷ್ಯತ್ವ ಅನ್ನುವಂಥದ್ದು ಇದೆಯಲ್ಲ, ರಕ್ಷಿತಾ ಅವರಿಗೆ ತುಂಬಾ ಇದೆ. ಈ ವಯಸ್ಸಲ್ಲೂ ಕೂಡ, ಇಷ್ಟೇ ಚಿಕ್ಕ ವಯಸ್ಸಲ್ಲೂ ಕೂಡ ಅವರ ವ್ಯಕ್ತಿತ್ವ ಗಮನಿಸ್ತಾ ಹೋದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕೂಡ ಇವರೇ ವಿನ್ ಆಗ್ಬೇಕಾಗಿರುವಂಥದ್ದು. ಬೆಂಕಿಯಲ್ಲಿ ಅರಳಿದಂಥ ಹೂವು, ಅದರಲ್ಲೂ ಕೂಡ ಯಾರೇ ಆದರೂ ಕೂಡ ಮನಸ್ಸಿಗೆ ನೋವಾದಂತಹ ಸಂದರ್ಭದಲ್ಲಿ ಅವರಿಗೆ ಆ ಪ್ರೀತಿಯನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಯಾರಾದರೂ ಕೂಡ ಅವರಿಂದ ಬೇಜಾರ ಆಗಿದ್ದಾರೆ ಅಂತ ಆದರೂ ಕೂಡ ಅವರನ್ನು ಹೋಗಿ ಸಮಾಧಾನ ಮಾಡುವಂಥದ್ದು, ಅವರೇನಾದರೂ ಊಟ ಮಾಡಿಲ್ಲ ಅಂತಂದ್ರೂ ಕೂಡ ಅವರಿಗೆ ಊಟ ಕೊಡುವಂಥ ಕೆಲಸ ಮಾಡ್ತಾಯಿದ್ರು. ಅಂದರೆ ಅವರ ವ್ಯಕ್ತಿತ್ವ ಆ ರೀತಿಯಾಗಿತ್ತು. ಅವರು ಅಷ್ಟರ ಮಟ್ಟಿಗೆ ಆ ಪ್ರೀತಿಯನ್ನು ತೋರಿಸುವಂಥ ಕೆಲಸ ಮಾಡ್ತಾ ಇದ್ರು. ನೋಡಿ, ಧ್ರುವಂತವರ ಜೊತೆ ಎಷ್ಟೇ ಜಗಳಾಡಿದ್ರೂ ಕೂಡ ಕೊನೆ ಮೂಮೆಂಟ್ನಲ್ಲಿ ಬಟ್ಟೆ ಇಡುವಂಥ ಸಂದರ್ಭದಲ್ಲೂ ಕೂಡ ಆ ರೂಮಲ್ಲಿ, ಸೀಕ್ರೆಟ್ ರೂಮಲ್ಲಿ ಇದ್ದಂಥ ಸಂದರ್ಭದಲ್ಲಿ ರಂಪಾಟ ಮಾಡಿದ್ರು, ಜಗಳ ಮಾಡಿದ್ರು, ಏನ್ ಬೇಕಾದ ಹಾಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು ಕೂಡ ಕೊನೆ ಮೂಮೆಂಟ್ನಲ್ಲೂ ಕೂಡ ಹೇಳ್ತಾ ಇದ್ರು, ಈಗ ಜಗಳ ಮಾಡೋಕ್ಕಾಗೋದಿಲ್ಲ, ಅದೆಷ್ಟೇ ಆದರೂ ಕೂಡ ಆ ಒಂದು ಬಾಂಡಿಂಗ್ ಇರುತ್ತೆ, ಆ ಪ್ರೀತಿ ಇರುತ್ತೆ, ಅದು ಬಿಟ್ಟು ಕೊಡೋಕ್ಕಾಗೋದಿಲ್ಲ ರೀ. ಬಟ್ ರಕ್ಷಿತಾ ಅದೆಲ್ಲವೂ ಕೂಡ ಸಹಿಸ್ಕೊಂಡು, ಅದೆಲ್ಲವೂ ಕೂಡ ಜಯಿಸ್ಕೊಂಡು ವ್ಯಕ್ತಿತ್ವ ಆಟದಲ್ಲಿ ನಿಜವಾಗ್ಲೂ ಕೂಡ ಗೆದ್ದಿದ್ದು ಅಂತಂದ್ರೆ ರಕ್ಷಿತಾ. ಇಲ್ಲಿ ನಿಜವಾಗ್ಲೂ ಕೂಡ ಗೆದ್ದಿದ್ದು ಅಂತಂದ್ರೆ ರಕ್ಷಿತಾ. ರನ್ನರ್ ಅಪ್ ಆದ್ರೂ ಆಗ್ಲಿ ಅಥವಾ ಏನಾದ್ರೂ ಕೂಡ ಆಗ್ಲಿ, ಆದ್ರೆ ನಿಜವಾಗ್ಲೂ ಕೂಡ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ವಿನ್ನರ್ ಯಾರು ಅಂತಂದಾಗ, ವ್ಯಕ್ತಿತ್ವಗಳ ಆಟದಲ್ಲಿ ಅಂತ ಬಂದಾಗ ಅದು ರಕ್ಷಿತಾ ಕಣ್ರಿ. ರಕ್ಷಿತಾಗಿರುವಂತ ಆ ಲಾಯಲಿಟಿ, ಆ ಇರುವಂತಹ ಪ್ರೀತಿ. ಸಾಕಷ್ಟು ಜನ ಆರೋಪಗಳನ್ನು ಮಾಡ್ತಾ ಇದ್ರು. ಏಯ್, ಅವರಿಗೆ ಕನ್ನಡ ಸರಿಯಾಗಿ ಮಾತಾಡೋಕೆ ಬರೋದಿಲ್ಲ, ಹಾಗೆ ಹೀಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮುಂಬೈನಲ್ಲಿ ಹುಟ್ಟಿ ಬೆಳೆದು ಅದೆಲ್ಲವೂ ಕೂಡ ಬಿಗ್ ಬಾಸ್ ಮನೆಗೆ ಬಂದಾಗಲೂ ಕೂಡ ಒಂದಿಷ್ಟು ಕನ್ನಡ ಸಂಪೂರ್ಣವಾಗಿ ಸುಧಾರಣೆ ಆಗಿದೆ, ಸಾಕಷ್ಟು ಬದಲಾವಣೆ ಆಗಿದೆ, ಬಹಳ ಅದ್ಭುತವಾಗಿ ಕನ್ನಡವನ್ನು ಕಲಿಯುವಂಥ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ವಿನ್ನರ್ ಅಂತಂದ್ರೆ ಅವರಿಗೂ ಕೂಡ ಒಲಿಯುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಹಾಗಾದ್ರೆ ಬಿಗ್ ಬಾಸ್ 12ರ ವಿನ್ನರ್ Rakshita Shetty ಆಗ್ತಾರಾ ಅನ್ನುವಂಥದ್ದು ಕೂಡ ಇಲ್ಲಿ ಕಾದು ನೋಡಬೇಕಾಗಿರುವಂಥದ್ದು.